Guys, welcome to my channel. ಇವತ್ತು ನಾನು ನಿಮಗೊಂದು ಬ್ರೈಡಲ್ ವರ್ಕನ್ನು ತೋರಿಸಿದ್ದೇನೆ. ಅಂದರೆ net fabric ಮೇಲೆ ಮಾಡಿರುವಂತಹ bridal work, net fabric with ಅವರ ಸ್ಯಾರಿ ಕಾಂಬಿನೇಷನ್ ಆಗಿರುವ ಥ್ರೆಡ್. ಇದು ರೆಡಿಮೇಡ್ ಬಂದದ್ದು, ಅದರಲ್ಲಿ ನೆಟ್ಟಲ್ಲಿ ಸ್ಲೀವ್ಸ್ design ಬಂದಿತ್ತು. ಸೊ ಅವರ ಸ್ಯಾರಿ ಪಿಂಕ್ ಕಲರ್ ಇರುವ ಕಾರಣ ಅದಕ್ಕೋಸ್ಕರ ನಾವು ಪಿಂಕ್ ಕಲರಲ್ಲಿ ವರ್ಕ್ ಮಾಡಿದ್ದೇವೆ. ನೋಡಿ, ಇದು ಫ್ರಂಟ್ ನೆಕ್. ನೋಡಿ, ನಾವು ನೆಕ್ಕಿಗೆ ಶೇಪ್ ಕೊಟ್ಟಿದ್ದೇವೆ. ನೋಡಿ, ಈ ಟೈಪ್ ಶೇಪ್ ಕೊಟ್ಟಿದ್ದೇವೆ, ಸ್ಟ್ರೈಟ್ ಶೇಪ್ ಅಲ್ಲ. ನೋಡಿ, ಇದು ಫ್ರಂಟ್ ನೆಕ್. ನೋಡಿ, ಇದಕ್ಕೆ ನಾವು ಬೀಡ್ಸ್ ಯೂಸ್ ಮಾಡಿದ್ದು, ಗ್ಲಾಸ್ ಬೀಡ್ಸ್, ಬ್ಲ್ಯಾಕ್ ಆಗಲ್ಲ. ನೋಡ್ಬೋದು ನೀವು, ಗ್ಲಾಸ್ ಬೀಡ್ಸ್ ಯೂಸ್ ಮಾಡಿದ್ದೇವೆ. ಮತ್ತು kundan stone, same colour kundan stone use ಮಾಡಿದ್ದೇವೆ ಪಿಂಕ್ ಕಲರಲ್ಲಿ. ಸ್ಲೀವ್ಸಲ್ಲಿ ಆಲ್ರೆಡಿ ಈ ಶೇಪ್ ಇದ್ದ ಕಾರಣ ನಾವು ನೆಕ್ಕಿಗೆ ಕೂಡ ಸೇಮ್ ಶೇಪ್ ಕೊಟ್ಟಿದ್ದೇವೆ. ನೋಡಿ, ಇದು ಮಿಷಿನ್ embroidery, ನೆಟ್ಟಲ್ಲೇ ಬಂದದ್ದು, ಅದರ ಬ್ಲೌಸ್ ಪೀಸಲ್ಲೇ ಬಂದದ್ದು. ನೋಡಿ, ಇದು ಬ್ಯಾಕ್ ನೆಕ್. ಇದಕ್ಕೆ ನಾವು ಮ್ಯಾಚಿಂಗ್ ಆಗಿರುವಂತಹ ನೆಟ್ ಫ್ಯಾಬ್ರಿಕಲ್ಲಿ ಮಾಡಿರುವಂತಹ ಟ್ಯಾಸಲ್ ಕೂಡ ಕೊಟ್ಟಿದ್ದೇವೆ ಸಿಂಪಲ್ ಆಗಿ. ಅಂದರೆ ತುಂಬ ಇದಕ್ಕೆ ಗ್ರ್ಯಾಂಡ್ ವರ್ಕ್ ಕೊಡಲಿಕ್ಕೆ ಆಗೋದಿಲ್ಲ ಟ್ಯಾಸಲ್, ಯಾಕಂದರೆ ಇದು ನೆಟ್ ಫ್ಯಾಬ್ರಿಕ್ ಆದ ಕಾರಣ ಈ ಸ್ಟೋನ್ ಬೀಡ್ಸ್ ಎಲ್ಲ ಕೊಟ್ಟರೆ ಇದಕ್ಕೆ ಸಿಕ್ಕಾಕೊಂಡು ನೆಟ್ ಹರಿಯುವ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ನೆಟ್ ಫ್ಯಾಬ್ರಿಕಲ್ಲಿ ಯಾವುದಾದ್ರೂ ಬ್ಲೌಸ್ stich ಮಾಡಿದರೆ ಅದಕ್ಕೆ ಸಿಂಪಲ್ ಆಗಿ ಟ್ಯಾಸಲ್ ಕೊಡಬೇಕು, ತುಂಬ ಗ್ರ್ಯಾಂಡಾಗಿ ಕೊಡಬಾರ್ದು. ನಾವು ಈ ಬಾರ್ಡರ್ ಸ್ಯಾರಿದ್ದು ಕಾಟನ್ ಸಿಲ್ಕ್ ಆ ಟೈಪ್ ಆದರೆ ಏನಾಗೋದಿಲ್ಲ. ನೋಡಿ, ಇದು ಈಗ ಇದು ಬ್ಯಾಕ್ ನೆಕ್ ಬರುತ್ತೆ, ಸೇಮ್ design ಕಂಟಿನ್ಯೂ ಮಾಡಿದ್ದೇವೆ ಬ್ಯಾಕ್ ನೆಕ್, ನೋಡ್ಬೋದು ನೀವು. ಇದು ಕೂಡ ಹಾಗೆ ಸೇಮ್ ಶೇಪ್ ಕೊಟ್ಟಿದ್ದೇವೆ. ನೋಡಿ, ಸ್ಟಿಚಿಂಗ್ ಎಲ್ಲ ನೋಡಿ. ಇದರದ್ದಂದರೆ ಇದಿದೆ ನೋಡಿ, design ಬರುತ್ತೆ, ಅದರಲ್ಲಿ ಬರುತ್ತೆ. ನಾವು ನೆಕ್ ಫ್ರಂಟ್ ನೆಕ್ ಮತ್ತು ಬ್ಯಾಕ್ ನೆಕ್ design ಮಾಡಿದ್ದೇವೆ. ನೋಡಿ ಫ್ರೆಂಡ್ಸ್, ಹೇಗಿದೆ design, ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ ಮತ್ತೊಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.